ಚಾಲುಕ್ಯ ಅಕಾಡೆಮಿಯಿಂದ ಟಿಇಟಿಗಾಗಿ 15 ದಿನ ಉಚಿತ ತರಬೇತಿ ಹಾಗೂ ಉಚಿತ ಮಾದರಿ ಪರೀಕ್ಷೆ ಆಯೋಜನೆ ಮಾಡಲಾಗಿದೆ ಎಂದು ನಿರ್ದೇಶಕ ಸಂಗಮೇಶ್ ಮಂಗಾನವರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರಂತರ 18 ವರ್ಷಗಳಿಂದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುತ್ತಾ ಬಂದಿರುವ ಚಾಲುಕ್ಯ ಕರಿಯರ್ ಅಕಾಡೆಮಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರದಿಂದ ಪ್ರಸ್ತುತ ಅಧಿಸೂಚನೆಯಾಗಿರುವ ಶಿಕ್ಷಕರ ಅರ್ಹತಾ ಪರೀಕ್ಷೆಗಾಗಿ ತಯಾರಿ ನಡೆಸುತ್ತಿರುವ ಅಭ್ಯರ್ಥಿಗಳಿಗಾಗಿ ನವೆಂಬರ್ 20ರಿಂದ ಡಿಸೆಂಬರ್ 5ರವರೆಗೆ ತರಬೇತಿ ಹಾಗೂ ಮಾದರಿ ಪರೀಕ್ಷೆಗಳನ್ನು ನಡೆಸಲಾಗುವುದು ಎಂದು ಹೇಳಿದರು. ಅಭ್ಯರ್ಥಿಗಳಿಗಾಗಿ ಪ್ರತಿದಿನ ಎರಡು ಬ್ಯಾಚ್ಗಳಲ್ಲಿ, ಅಂದರೆ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆಯವರೆಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಭ್ಯರ್ಥಿಗಳಿಗಾಗಿ ಸಂಜೆ 5:30ರಿಂದ 8 ಗಂಟೆಯವರೆಗೆ ತರಬೇತಿ ಹಾಗೂ ದಿನಕ್ಕೆ ಎರಡು ಬಾರಿ ಮಾದರಿ ಪರೀಕ್ಷೆಗಳು ಚಾಲುಕ್ಯ ಅಕಾಡೆಮಿಯಲ್ಲಿ ನಡೆಯಲಿದೆ. 15 ದಿನಗಳವರೆಗೆ ನಡೆಯುವ ಉಚಿತ ತರಬೇತಿ ಹಾಗೂ ಮಾದರಿ ಪರೀಕ್ಷೆ ಬರೆಯಲು ಬಯಸುವ ಅಭ್ಯರ್ಥಿಗಳು ಟಿಇಟಿಗಾಗಿ ಅರ್ಜಿ ಸಲ್ಲಿಸಿದ ಅರ್ಜಿಯ ಜೆರಾಕ್ಸ್ ಪ್ರತಿ ಹಾಗೂ ಎರಡು ಭಾವಚಿತ್ರದೊಂದಿಗೆ ಇದೇ ನವೆಂಬರ್ 20ರ ಒಳಗಡೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಯಾವುದೇ ನೋಂದಣಿ ಶುಲ್ಕ ಇರುವುದಿಲ್ಲ. ಅಭ್ಯರ್ಥಿಗಳು ಹೆಚ್ಚಿನ ಮಾಹಿತಿಗಾಗಿ ಸಂಸ್ಥೆಯ ನಿರ್ದೇಶಕರಾದ ಸಂಗಮೇಶ್ ಮಂಗಾನವರ್ 9986107089, 9880589551 ಇವರನ್ನು ಸಂಪರ್ಕಿಸಬಹುದು. ರಾಯಚೂರು ಜಿಲ್ಲೆಯ ಟಿಇಟಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಇಂದು ನಮ್ಮ ಚಾಲುಕ್ಯ ಕರಿಯರ್ ಅಕಾಡೆಮಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ರಾಯಚೂರಿಂದ ಪತ್ರಿಕಾ ಒಂದು ಗೋಷ್ಠಿಯನ್ನು ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಈ ಕಳೆದ ತಿಂಗಳು ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆಗಾಗಿ ನೋಟಿಫಿಕೇಶನ್ ಆಗಿ 9ನೇ ತಾರೀಕುವರೆಗೆ ಅದು ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇತ್ತು. ಅಂತ ಅರ್ಜಿ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನಮ್ಮ ತರಬೇತಿ ಸಂಸ್ಥೆಯಿಂದ ಒಂದು 15 ದಿನ, ಈ ಕೊನೆಯ ಕ್ಷಣದಲ್ಲಿ ನೆಕ್ಸ್ಟ್ ಮಂತು 7ನೇ ತಾರೀಕಿಗೆ ಅವರಿಗೆ ಒಂದು ಡೇಟ್ ಅನೌನ್ಸ್ಮೆಂಟ್ ಇದೆ ಎಕ್ಸಾಮ್ಸ್ ಆಗ್ಲಿಕ್ಕೆ ಅಂತ. ಆದ್ರೂ ಆಗ್ಬೋದು, ಡೇಟ್ ಪೋಸ್ಟ್ಪೋನ್ ಕೂಡ ಆಗ್ಬೋದು. ನಮ್ಗೊಂದು 15 ದಿನ ಟೈಮ್, 20ಯಿಂದ 5 ವರೆಗೆ ಒಂದು 15 ದಿನ ಟೈಮ್ ಸಿಗ್ತದೆ. ಈ ಕೊನೆ ಹಂತದಲ್ಲಿ ತಯಾರಿ ನಡೆಸ್ತಕ್ಕಂಥ ಒಂದು ಆಕಾಂಕ್ಷಿಗಳಿಗೆ ಒಂದು 15 ದಿನ ಒಂದು ಉಚಿತ ತರಬೇತಿ, ಅಂದ್ರೆ ಕೆಲವೊಂದು ವಿಷಯ ವಸ್ತುಗಳನ್ನ ಬೋಧನೆ ಮಾಡ್ಲಿಕ್ಕೆ, ಮತ್ತೊಂದು 15 ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಬ್ಯಾಚ್ ಅಲ್ಲಿ, ಮಾರ್ನಿಂಗ್ 10 to 1 one batch, ಅಂದ್ರೆ ಫುಲ್ ಟೈಮ್ ಪ್ರಿಪರೇಷನ್ ಮಾಡ್ತಕ್ಕಂಥ, ಎಲ್ಲಿ ಕೆಲಸ ಮಾಡದೇ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಾರ್ನಿಂಗ್ ಒಂದು ಬ್ಯಾಚ್ ಮಾಡ್ಕೊಂಡು, ನೆಕ್ಸ್ಟ್ ಪ್ರೈವೇಟ್ ಸ್ಕೂಲ್ ಅಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಕ್ಕಂಥ ಕೆಲವರು ಲೇಡೀಸ್ ಎಲ್ಲ ಇರ್ತಾರೆ, ಹೊರಗೆ ಹೋಗ್ಲಿಕ್ಕೆ ಆಗಲ್ಲ ಅಂತ ಅಭ್ಯರ್ಥಿಗಳಿಗಾಗಿ ಈವ್ನಿಂಗ್ 5 to 8 ಒಂದು ಬ್ಯಾಚ್ ಮಾಡ್ಕೊಂಡು ಅವ್ರಿಗೆ ಗೈಡೆನ್ಸ್ ಮತ್ತು ಎಕ್ಸಾಮ್ಸ್ ಗಳನ್ನು ಮಾಡೋದ್ರಿಂದ ಅವ್ರಿಗೆ ಈಸಿಯಾಗಿ ಸ್ಕೋರ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಒಳ್ಳೆ ಅನುಕೂಲಗಳಾಗ್ತವೆ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸರ್ವಿಸ್ ಇರಲಿ ಅಂತಕ್ಕಂಥ ಕಾನ್ಸೆಪ್ಟ್ ಇಂದ ಒಂದು 15 ದಿನ ತರಬೇತಿ ಮತ್ತು ಉಚಿತವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ಕೊಡ್ಲಿಕ್ಕೆ ತರಬೇತಿ ಸಂಸ್ಥೆ ಬಯಸ್ತಾ ಇದೆ. ಹಾಗಾಗಿ ಅಂತ ಈಗ ತರಬೇತಿಗೆ ಮತ್ತು ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳು ಕಾಮನ್ ಆಗಿ ಅವರು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಜೆರಾಕ್ಸ್ ಪ್ರತಿ ಮತ್ತು ಒಂದು ಭಾವಚಿತ್ರ ತಂದು ನಮ್ಮಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ಅವರಿಗೆ ನಾವು ಉಚಿತವಾಗಿ ಕ್ವಶನ್ ಪೇಪರ್ಸ್ ಅನ್ನ ಮತ್ತು OMR sheet ನಾವೇ ಕೊಡ್ತೇವೆ. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಂದಣಿ ಶುಲ್ಕ ಮತ್ತು ಚಾರ್ಜಸ್ ಅನ್ನು ಮಾಡಂಗಿಲ್ಲ. ಹಾಗಾಗಿ ಈ ಕೊನೆ ಹಂತದ ತಯಾರಿಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿರ್ತಕ್ಕಂಥದ್ದು. ಯಾಕೆ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಅದು ಎಲಿಜಿಬಿಲಿಟಿ ಬಹಳ ಕಡಿಮೆ ಆಗಿದೆ. ಈಗ ಗೌರ್ಮೆಂಟ್ ಟೀಚರ್ಸ್ ಅಪಾಯಿಂಟ್ಮೆಂಟ್ಗೆ ಟೆಟ್ ಎಲಿಜಿಬಿಲಿಟಿ ಬೇಕು. ಈಗ ನೆಕ್ಸ್ಟ್ ಏನಾಗಿದೆ ಅಂದ್ರೆ, ಮೊನ್ನೆ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಗೌರ್ಮೆಂಟ್ ಶಾಲೆಯಲ್ಲಿ ಅದು ಆಲ್ರೆಡಿ ನೇಮಕ ಆಗಿರ್ತಕ್ಕಂಥ ಶಿಕ್ಷಕರು ಕೂಡ ಕಡ್ಡಾಯವಾಗಿ ಟಿಇಟಿ ಪಾಸ್ ಆಗ್ಬೇಕು ಅಂತ ಕಾನ್ಸೆಪ್ಟ್ ಬಂದಿದೆ. ಈಗ ನೆಕ್ಸ್ಟ್ ಏನು ಪ್ರೈವೇಟ್ ಸ್ಕೂಲ್ ಟೀಚರ್ ಆಗ್ಬೇಕಾದ್ರೂ ಕೂಡ ಟೆಟ್ ಕಂಪಲ್ಸರಿ ಅಂತ. ಹಾಗಾಗಿ ಈ ಒಂದು ಸದುಪಯೋಗವನ್ನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು, ನಗರದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು ಅದನ್ನ ಸದುಪಯೋಗ ಪಡ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಿಂದ ನಾವು ಸಂಸ್ಥೆಯ ತರಬೇತಿ ಕೇಂದ್ರದ ಒಂದು ಮನವಿ ಮಾಡ್ತೀವಿ.
ಪ್ಲೇಸ್ ಎಲ್ಲಿ ಬರ್ತದೆ?
ಸರ್, ಈಗ ಬ್ಯಾಚಸ್.
ಈ ಸಂದರ್ಭದಲ್ಲಿ ವಿರೂಪನಗೌಡ ಉಪಸ್ಥಿತರಿದ್ದರು.